ಸ್ತವ್ಯಸ್ತವ ಪ್ರಿಯಸ್ತೋತ್ರಂ ಸ್ತುತಿಸ್ತೋತಾರಣಪ್ರಿಯಃ.
ತನ್ನ ಹಲವಾರು ಅವತಾರಗಳಲ್ಲಿ ಹಯಗ್ರೀವ ಅವತಾರವನ್ನು ಕೂಡ ಆ ಹಯಗ್ರೀವ ರಾಕ್ಷಸನನ್ನು ವಧಿಸಲೋಸುಗ ಮಹಾವಿಷ್ಣುವು ಎತ್ತುತ್ತಾನೆ. ಆ ಮಹಾವಿಷ್ಣುವು ಈ ಅವತಾರವನ್ನು ಎತ್ತಿದಂತಹ ಸಂದರ್ಭದಲ್ಲಿ ಹಯಗ್ರೀವ ರಾಕ್ಷಸನನ್ನು ವಧಿಸಿ ಸೃಷ್ಟಿಕರ್ತನಾದ ಬ್ರಹ್ಮನಿಗಾಗಲಿ, ಪಂಚಭೂತಗಳಿಗಾಗಲಿ, ಇಂದ್ರಾದಿ ದೇವತೆಗಳಿಗಾಗಲಿ, ಮಾನವ ಸಂಕುಲಕ್ಕಾಗಲಿ ಅಭ್ಯೋದಯವನ್ನು ಅಂದರೆ ಪುಣ್ಯಪ್ರಾಪ್ತಿಯನ್ನು ಅಥವಾ
ಅಕ್ಕಿಯಲ್ಲಿ ನೀರನ್ನು ಯಥೇಚ್ಛವಾಗಿ ಹಾಕಿ ಅನ್ನ ಬೆಂದ ಮೇಲೆ ಅನ್ನ ಪರಿಪಕ್ವವಾಗಿದೆ ಅಂದ ನಂತರದಲ್ಲಿ ನೀವು ಅನ್ನದಲ್ಲಿರ್ತಕ್ಕಂಥ ನೀರು ತಿಳಿ ಅದನ್ನು ತೆಗೆದು ಯಾವ ಅನ್ನವನ್ನು ನೈವೇದ್ಯ ಮಾಡ್ತೀರೋ.